ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೆ. ಇವತ್ತು ಬಂದಿರುವಂತಹ ಕೆಲವೊಂದಷ್ಟು ಅಪ್ಡೇಟ್ಸ್ಗಳು ಜೊತೆಗೆ ಹದಿನಾರನೇ ಕಂತಿನ ಹಣದ ಬಗ್ಗೆ ಬಂದಿರುವಂತಹ ಒಂದಷ್ಟು ಸಿಹಿ ಸುದ್ದಿಗಳನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ದಯವಿಟ್ಟು infowithswathi ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಗೃಹಲಕ್ಷ್ಮಿಯರಿಗೆ ಇರುವಂತ ಎಲ್ಲ ಡೌಟ್ಗಳನ್ನ ಸಹ ಈ ವಿಡಿಯೋದಲ್ಲಿ ನಾವು ಕ್ಲಿಯರ್ ಮಾಡ್ತಾ ಹೋಗ್ಬಿಡೋಣ. ಹಾಗಾದ್ರೆ ಇವಾಗ ನಿಮ್ಗೆಲ್ರಿಗೂ ಹದಿನೈದನೇ ಕಂತಿನ ಹಣ ಏನ್ ಬರ್ಬೇಕಾಗಿತ್ತು ನಿಮ್ಮ ಖಾತೆಗಳಿಗೆ ಬಂದಿದೆ ಬಂದಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ತುಂಬಾ ಜನ ಆಕ್ಚುಲಿ ಹಾಕಿದೀರಾ ಹದಿನೈದನೇ ಕಂತಿನ ಹಣ ನಮ್ಮೆಲ್ರಿಗೂ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಹದಿನೈದನೇ ಕಂತಿನ ಹಣ ಇನ್ನ ಬಂದಿಲ್ಲ ಅಂತ ಹೇಳಿದ್ರು ಕರ್ನಾಟಕದಲ್ಲಿ ಒಂದು ಐದು ಪರ್ಸೆಂಟ್ ಮಹಿಳೆಯರಿಗೆ ಈ ಒಂದು ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಬಟ್ ನೈಂಟಿ ಫೈವ್ ಪರ್ಸೆಂಟ್ ಮಹಿಳೆಯರಿಗೆ ಈಗ ಆಲ್ರೆಡಿ ಹದಿನೈದನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿರೋದು ಆಗಿದೆ. ಸೊ ನಿಮಗೂ ಬಂದಿದ್ರೆ ನೀವು ಯಾವ ಜಿಲ್ಲೆಯವರು ಎಲ್ಲಿಂದ ಅಂತ ಹೇಳಿ ದಯವಿಟ್ಟು ಬಂದಿದ್ರು ಸರಿ ಬಂದಿಲ್ಲ ಅಂದ್ರು ಸರಿ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗಾದ್ರೆ ಈಗ ಹದಿನೈದನೇ ಕಂತಿನ ಹಣ ಏನೋ ಬಂತು ಮೇಡಮ್, ನೆಕ್ಸ್ಟ್ ಹದಿನಾರನೇ ಕಂತಿನ ಹಣದ ಬಗ್ಗೆ ಏನಿದೆ ಗುಡ್ ನ್ಯೂಸು? ಆಕ್ಚುಲಿ ಸರ್ಕಾರದವರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಈ ಡಿಸೆಂಬರ್ ತಿಂಗಳಿನ ಕೊನೆಯ ವಾರದಲ್ಲಿ ನಾವು ಹದಿನಾರನೇ ಕಂತಿನ ಹಣ ಸಮೇತ ರಿಲೀಸ್ ನ ಮಾಡ್ಬಿಡ್ತೀವಿ. ಸೊ ನಾವ್ ಯಾರಿಗೂ ತೊಂದರೆ ಕೊಡೋದಿಲ್ಲ, ಹದಿನಾರನೇ ಕಂತಿನ ಹಣನು ರಿಲೀಸ್ ಮಾಡಿ ಎಲ್ಲರ ಖಾತೆಗೂ ನಾವು ಜಮಾ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಹದಿನೈದನೇ ಕಂತಿನ ಹಣನ ಇನ್ನೂ ಸ್ವಲ್ಪ ಏರುಪೇರು ಆಗ್ತಾ ಇರೋದ್ರಿಂದ ಇನ್ನು ಎಲ್ರಿಗೂ ಸರಿಯಾದ ಸಮಯಕ್ಕೆ ಹಣಗಳು ತಲುಪದೇ ಇಲ್ದಿರೋ ಕಾರಣ ಹದಿನಾರನೇ ಕಂತಿನ ಹಣ ನಿಮಗೆ ಮುಂದಿನ ತಿಂಗಳು ಅಂದ್ರೆ ಜಾನ್ವರಿಗೆ ಹೋಗುವಂತ ಲಕ್ಷಣಗಳು ಬಹುಶೇಕಡ ಇರುವಂತದ್ದು. ಸೊ ಮುಂದಿನ ತಿಂಗಳು ನೀವು ಹದಿನಾರನೇ ಕಂತಿನ ಹಣನ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ, ಓಕೆನಾ? ಸೊ ಇದು ಒಂದು ಗುಡ್ ನ್ಯೂಸ್ ಆದ್ರೆ, ಇನ್ನೊಂದು ಮತ್ತೊಂದು ಇಂಪಾರ್ಟೆಂಟ್ ಆಗಿರುವಂತ ಗುಡ್ ನ್ಯೂಸ್ ಯಾವುದು ಅಂತ ಹೇಳಿದ್ರೆ, ನಿಮಗೆ ಇದುವರೆಗೂ ಕೆಲವೊಂದಷ್ಟು ಜನ ನಂಗೆ ಪ್ರಶ್ನೆ ಮಾಡ್ತೀರಾ, ಮೇಡಮ್ ನಮ್ಗೆ ಮೂರ್ ಕಂತ ಹಣ ಬಂದಿದೆ ಅಥವಾ ಹತ್ತು ಕಂತ ಹಣ ಬಂದಿದೆ, ಮಿಕ್ಕಿದ್ ಯಾವ್ದು ಬಂದಿಲ್ಲ, ಹನ್ನೊಂದನೇ ಕಂತಿಂದ ಹಣನೇ ನಮಗ್ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತೀರಾ. ಇಂಥವ್ರಿಗೆ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ನಿಮಗೆ if in case ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಗೆ ಐದು ಕಂತಿನ ಹಣದವರೆಗೂ ನಿಮ್ಗೆ ಕಾಸು ಬಂದಿದೆ ಆಯ್ತಾ, ಐದರಿಂದ ಆದ್ಮೇಲೆ ಆರರಿಂದ ಹಿಡಿದು ನಿಮ್ಗೆ ಹದಿನೈದನೇ ಕಂತಿನವರೆಗೂ ಬಂದಿಲ್ಲ ಅಂತ ಇಟ್ಕೊಳ್ಳೋಣ. ಈಗ ಹತ್ತು ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿಲ್ಲ, ಹಾಗಾದ್ರೆ ನಮ್ಗೆಲ್ಲ ಯಾವಾಗ ಬರುತ್ತೆ ಅಥವಾ ನಮ್ಗೆ ಕ್ಯಾನ್ಸಲೇಷನ್ ಮಾಡ್ಬಿಟ್ಟಿದಾರಾ ಮೇಡಮ್, ಏನು ಗೊತ್ತಾಗ್ತಿಲ್ವಲ್ಲ, ನಾವ್ ಎಷ್ಟ್ ಸತಿ ಅಂತ ಆಫೀಸ್ಗಳಿಗೆ ಓಡಾಡೋಣ, ಬೆಂಗಳೂರು ಮನೆಗೆ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಓಡಾಡೋಣ, ಹೇಳ್ತಾರೆ ಏನೂ ಆಗ್ತಿಲ್ಲ, ಹಣ ಬರ್ತಿಲ್ಲ ನಮ್ಗೆ ಅಂತ ರೀಸನ್ಸ್. ಆದ್ರೆ ಸರ್ಕಾರದವರು ಒಂದು ಮಾತನ್ನ ಕೊಟ್ಟಿದ್ದಾರೆ, ಈ ಡಿಸೆಂಬರ್ ತಿಂಗಳಲ್ಲಿ ಯಾರಿಗೆಲ್ಲ ಪೆಂಡಿಂಗ್ ಅಮೌಂಟ್ಗಳು ಬಾಕಿ ಇದೆ, ಇವಾಗ ಏನ್ ಹೇಳ್ದೆ ನಾನು, ಹತ್ತು ಕಂತಿನ ಹಣ ಫಾರ್ ಎಕ್ಸಾಂಪಲ್ ಬಂದಿಲ್ಲ ಅಂತ ಹೇಳಿದ್ರೆ ಈ ಹತ್ತು ಕಂತಿನ ಹಣ ನಿಮ್ಗೆ ಈ ತಿಂಗಳೊಳಗಡೆ ಕ್ಲಿಯರೆನ್ಸ್ ಸಿಗುವಂತದ್ದು. ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಯಾರಿಗೆಲ್ಲ ಪೆಂಡಿಂಗ್ ಹಣಗಳು ತುಂಬಾ ಬಾಕಿ ಇದಾವೆ ಅಥವಾ ನಿಮಗೆ ಯಾರಿಗೆ ಹದಿನೈದನೇ ಕಂತಿನ ಹಣ ಬರಬೇಕಾಗಿದೆ, ಕೇವಲ ಹದಿನೈದನೇ ಕಂತಿನ ಹಣ ಎಲ್ರಿಗೂ ಸಹ ಈ ಡಿಸೆಂಬರ್ ತಿಂಗಳೊಳಗಡೆ ಕ್ಲಿಯರೆನ್ಸು ಸಿಗ್ತಾ ಇರುವಂತದ್ದು.
ಹಾಗಾಗಿನೇ ಹದಿನಾರನೇ ಕಂತಿನ ಹಣ ಮುಂದಿನ ತಿಂಗಳಿಗೆ ಪುಷ್ ಮಾಡಿರೋದು. ಯಾಕಂದ್ರೆ ಇವಾಗ ತುಂಬಾ ಜನರದ್ದು ತುಂಬಾ ಪೆಂಡಿಂಗ್ ಹಣಗಳನ್ನ ಈ ಈ ತಿಂಗಳಲ್ಲಿ ನಿಮ್ಗೆ ಕ್ಲಿಯರೆನ್ಸ್ ಕೊಡ್ತಾ ಇದ್ದಾರೆ. ಚಿಂತೆ ಮಾಡೋದು ಬೇಡ, ನಿಮ್ ಹಣ ಎಲ್ಲೂ ಹೋಗಿಲ್ಲ. ಈ ತಿಂಗಳಲ್ಲಿ ನಿಮ್ಗೆ ಎಲ್ಲಾನು ಸಿಗುತ್ತೆ. ನಿಮ್ಗೆ ಒಂದು ಕಂತಿನ ಹಣ ಬಂದಿದ್ರು ಸರಿ, ನಿಮ್ಗೆ ಇನ್ನ ಬರ್ಬೇಕಾಗಿರೋ ಎರಡನೇ ಕಂತಿಂದ ಹದಿನೈದನೇ ಕಂತಿನ ಹಣದವರೆಗೂ ನಿಮ್ಗೆ ದುಡ್ಡು ಬರುತ್ತೆ. ಟೆನ್ಷನ್ ಆಗ್ಬೇಡಿ. ಯಾವ ಮಧ್ಯದಲ್ಲಿ ಎಲ್ಲಿಂದ ಬ್ರೇಕ್ ಡೌನ್ ಆಗಿದೆ ನಿಮಗೆ ಅಲ್ಲಿಂದಾನೇ ಹಣ ನಿಮ್ಗೆ ಈ ತಿಂಗಳಲ್ಲಿ ಜಮಾ ಮಾಡ್ತಾರೆ ಸರ್ಕಾರದವರು. ಸೊ ಇದನ್ನ ಕ್ಲಿಯರೆನ್ಸ್ ಕೊಟ್ಟ ನಂತರ ನಿಮ್ಗೆ ಜಾನ್ವರಿಯಿಂದ ನಾವು ಕರೆಕ್ಟಾಗಿ ಟೈಮ್ ಟೈಮಿಗೆ ಹಣನ ತಲುಪಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಇದು ಇವತ್ತಿನ ಒಂದು gruhalakshmi updates. ನಿಮಗೂ ಸಹ ಯಾವ ಕಂತಿಂದ ಹಣ ಬಂದಿಲ್ಲ ಅಥವಾ ನಿಮಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನಾನು ಪ್ರತಿಯೊಂದು ಕಮೆಂಟ್ಸ್ ನಾನು ನೋಡ್ತಾ ಇದ್ದೀನಿ. ಕೆಲವೊಂದಕ್ಕೆ ನಾನು ರೆಸ್ಪಾಂಡ್ ಮಾಡೋಕ್ಕಾಗಲ್ಲ, ಸೊ ಹಾಗಾಗಿ ವಿಡಿಯೋ ಮುಖಾಂತರ ರೆಸ್ಪಾನ್ಸ್ ಮಾಡ್ತೀನಿ. ನಿಮ್ಗೆ ಅನುಕೂಲ ಆಗಲಿ, ಈಸಿಯಾಗಿ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು. ಏನೇ ಡೌಟ್ಸ್ಗಳಿದ್ರು ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಜೊತೆಗೆ ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ತುಂಬಾ ಜನ ಗೃಹಲಕ್ಷ್ಮಿಯರಿಗೆ ಬರ್ಬೇಕಾಗಿರುವಂತ ಅಮೌಂಟ್ಗಳು ಈ ತಿಂಗಳಲ್ಲಿ ತಲುಪತ್ತೆ. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ.